ಕಸ್ತೂರಿ ಪವರ್ ನ್ಯೂಸ್ಗೆ ಸ್ವಾಗತ.
ಮುಂಜಾನೆ ಈ ಒಂದು ಮೌನಾನುಷ್ಠಾನ ಮುಕ್ತಾಯ ಸಮಾರಂಭದ ಕಾರ್ಯಕ್ರಮಕ್ಕೆ ಹುಬ್ಬಳ್ಳಿಯ ಶ್ರೀ ರಾಜಯೋಗೇಂದ್ರ ಮೂರು ಸಾವಿರ ಮಠ ಹುಬ್ಬಳ್ಳಿ ಗುರುಜಾತಿಗಳು ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಅಡವಿಲಿಂಗ ಮಹಾರಾಜರು ಬರ್ತಾ ಇದ್ದಾರೆ ಮತ್ತು ಇನ್ನೂ ಹಲವಾರು ಶರಣರು ಈ ಕಾರ್ಯಕ್ರಮ ಬರ್ತಾ ಇದ್ದಾರೆ. ಸುತ್ತಮುತ್ತಲಿನ ಎಲ್ಲ ಗೊರಬಾಳ ಗ್ರಾಮ ಪಂಚಾಯತಿಯ ಮತ್ತು ಇಳಕಲ್ ಗ್ರಾಮದ ಎಲ್ಲ ಸುತ್ತಮುತ್ತಲ ಹಳ್ಳಿ ಗ್ರಾಮಸ್ಥರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಕೈ ಮುಗಿದು ವಿನಂತಿ ಮಾಡಿಕೊಳ್ಳುತ್ತೇನೆ.